ಬರ್ರಿ, ನಾನು ಪಾವ್ ಭಾಜಿ ಮನ್ಯಾಗನ ತುಂಬ ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ ಮಾಡೇನ್ರಿ. ಯಾವ ಥರ ಮಾಡೇನಂತೇಳಿ ನಿಮಗೆ ಕೂಡ ತೋರಿಸ್ತೀನಿ ರೀ. ನಾನು ಮೊದಲಿಗೆ ಕುಕ್ಕರ್ದಾಗ ಎಲ್ಲ ತರಕಾರಿಗಳನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಳೆದ್ಬಿಟ್ಟು ಒಂದು ನಾಲ್ಕರಿಂದ ಐದು ಕುಕ್ಕರ್ದಲ್ಲಿ ವಿಶಿಲ ಮಾಡ್ಕೊಂಡಿದ್ದೀನಿ ರೀ. ನಮ್ಮ ಕಡೆ ಸೀಟಿ ಕೂಗಿಸ್ಕೋದಂತಾರೆ ರೀ, ನಾವು ಸೀಟಿ ಮಾಡ್ಕೊಂಡೇನಿ ರೀ. ಇವಾಗ ರವಿಯಿಂದ ಸ್ವಲ್ಪ ಸ್ಮ್ಯಾಶ್ ಮಾಡ್ತೀನಿ ರೀ. ಎಷ್ಟು ಹಣ್ಣು ನೀವು ಎಲ್ಲ ತರಕಾರಿಗಳನ್ನು ಹಾಕಿ ಎಷ್ಟು ನಮ್ಮಲ್ಲಿ ಹಣ್ಣು ಅಂತಾರೆ ಅಂದ್ರೆ ಅಗದಿ ಫುಲ್ಲು ಸಾಫ್ಟ್ ಆಗೋ ತನಕ ನೀವು ಎಷ್ಟು ಕುದಿಸ್ಕೋತೀರ್ಲೆ ಅಷ್ಟು ನಮ್ಗೆ ಪಾವ್ ಭಾಜಿ ತುಂಬಾ ಕರಿ ಟೈಪ್, ಕರಿ ಅಂತಾರಲ್ಲಕ್ರಿ, ಕರಿ ಒಳಗೆ ಆ ಥರ ಬರ್ತೈತ್ರಿ ನಮ್ಗೆ. ನೋಡಿರಿ, ಇವಾಗ ಸ್ವಲ್ಪ ರವಿಗಿಂದ ಎಲ್ಲ ಸ್ಮ್ಯಾಶ್ ಮಾಡ್ಕೋತೇನೆ ರೀ. ಆದರೂ ಕೂಡ ಇನ್ನೊಂದು ಸ್ವಲ್ಪ ಕುದಿಬೇಕು. ಅದಕ್ಕೆ ಪಕ್ಕದ ಇನ್ನೊಂದು ಸ್ವಲ್ಪ ಗ್ಯಾಸ್ ಇತ್ತಿರಲ್ಲ, ಆಚೆ ಕಡೆ ಗ್ಯಾಸ್ ಮೇಲೆ ಅದನ್ನು ಕುದಿಯಾಕೆ ಇಡ್ತೀನಿ. ಅಟ್ರಾಗ ನಾವು ಇದು ಮಸಾಲೆ ಎಲ್ಲ ರೆಡಿ ಮಾಡ್ಕೋತ್ರು ಅಂದ್ರೆ ಅವು ಕೂಡ ಎಲ್ಲ ಹಣ್ಣು ಇನ್ನೊಂದು ಸ್ವಲ್ಪ ಕುದಿತೈತ್ರಿ. ನಾನು ಕುಕ್ಕ ಮತ್ತು ಸೀಟಿಯನ್ನು ಕೂಗಿಸ್ತಾ ಇಲ್ಲ, ಜಸ್ಟ್ ಹಾಗೆ ಇಟ್ಬಿಟ್ಟು ಕುದಿಯಾಕ ಇಟ್ಬಿಟ್ಟಿನಿ ರೀ. ಇವಾಗ ನಾನು ಅದ ಪಾತ್ರೆ ಇಟ್ಟೀನಿ ರೀ. ಪಾತ್ರೆದಾಗ ಸ್ವಲ್ಪ ಎಣ್ಣೆ ಮತ್ತು ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆ ಹಾಕಾಕತ್ತೀನಿ ರೀ. ಇದಕ್ಕೆ ನೀವು ತರಕಾರಿನ ಏನೇನು ಹಾಕೇನಂದ್ರೆ ಬೀನ್ಸ್ ರೀ ಮತ್ತು ಹಸಿ ಬಟಾಣಿ, ಕ್ಯಾರೆಟು ಮತ್ತು ಆಲೂಗಡ್ಡೆ ಇಷ್ಟು ಹಾಕ್ಬಿಟ್ಟು ನಾನು ಸಿಟಿ ಮಾಡ್ಕೊಂಡರೆ. ಇದಕ್ಕೇನ ಎಲ್ಲ ತರಕಾರಿ ಬೇಕಂತ ಏನಿಲ್ಲ, ನಿಮ್ಮ ಮನೆಯಲ್ಲಿ ಯಾವ್ಯಾವ ತರಕಾರಿಗಳು ಇರ್ತಾವ್ರಲ್ಲ ಅವನ್ನ ಎಲ್ಲನೂ ಹಾಕಿ ನೀವು ಕುದಿಸ್ಕೊಂಡ್ರೆ ಆಯ್ತು ರೀ. ಇವಾಗ ನೋಡ್ರಿ, ಒಂದು ಎರಡು ಈರುಳ್ಳಿ, ಒಂದು ಎರಡು ಟೊಮೆಟೊ, ಕೊತ್ತಂಬರಿ ಮತ್ತು ದಪ್ಪ ಮೆಣಸಿನ್ಕಾಯಿ ರೀ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟು ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಇವಾಗ ಎಣ್ಣೆ ಕೂಡ ಚೆನ್ನಾಗಿ ಕಾಯಬೇಕು. ನೀವು ಎಣ್ಣೆ ಬದಲು ಬೆಣ್ಣೆ ಕೂಡ ಹಾಕ್ಬೋದು, ತುಪ್ಪ ಇದ್ರೆ ತುಪ್ಪ ಕೂಡ ಹಾಕ್ಬೋದು ರೀ. ನಾನು ಇಲ್ಲಿ ಎರಡನ್ನೂ ಬಳಸ್ತಾ ಇದ್ದೀನಿ. ಫಸ್ಟ್ ಒಗ್ಗರಣೆಗೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಜಾಸ್ತಿ ಮನೆಯಲ್ಲಿ ತುಪ್ಪ ಬೆಣ್ಣೆ ಇರೋರು ಪಾವ್ ಭಾಜಿಗೆ ಮೊದಲು ಬೆಣ್ಣೆ ತುಪ್ಪ ಜಾಸ್ತಿನೇ ಬೇಕು. ನೀವು ಇತ್ತಂದ್ರೆ ಹಾಕೋಬೋದು ರೀ. ನಾನು ಇಲ್ಲಿ ಜಾಸ್ತಿ ಏನು ಹಾಕ್ತಾಯಿಲ್ಲ, ಭಾಳ ಎಣ್ಣೆ ಕೂಡ ಭೀ ಯೂಸ್ ಮಾಡ ಮಾಡ್ತಾಯಿಲ್ಲ, ಅಷ್ಟೇ ಸ್ವಲ್ಪ ಹಾಕಿ ಮಾಡ್ತಾಯಿದ್ದೀನಿ. ಈಗ ನಾವು ನೋಡಿರಿ, ಎಣ್ಣೆ ಕಾದ ನಂತರ ಈರುಳ್ಳಿ ಎರಡು ತೊಗೊಂಡೇನಿ ರೀ ನಾನು. ಆದಷ್ಟು ಎಲ್ಲವನ್ನು ನೀವು ಎಲ್ಲ ತರಕಾರಿ, ಟೊಮೆಟೊ, ಈರುಳ್ಳಿ ಎಲ್ಲ ಎಷ್ಟು ಆಗ್ತೈತಿರಲ್ಲ ಅಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿರಿ, ಬೇಗ ಸಾಫ್ಟ್ ಕೂಡ ಆಗ್ತೈತಿ ನಮ್ಗೆ. ಪಾವ್ ಭಾಜಿ ಮಸಾಲೆ ಕೂಡ ತುಂಬಾ ಚೆನ್ನಾಗಿ ಬರ್ತೈತೆ ರೀ. ನೋಡಿರಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕು. ಇವಾಗ ಇದಕ್ಕೆ ನಾನು ಒಂದು ತೊಗೊಂಡೇನಿ ರೀ ದಪ್ಪ ಮೆಣಸಿನ್ಕಾಯಿ, ನಮ್ಮ ಕಡೆ ದೊಣ್ಣೆ ಮೆಣಸಿನ್ಕಾಯಿ ಅಂತ ಹೇಳಿ ಕರಿತೀವಿ, ಅದು ಒಂದು ಹಾಕಿಬಿಟ್ಟು ಫ್ರೈ ಮಾಡ್ಕೊಕತ್ತೀನಿ.
ಈಗ ತಿನ್ಬೇಕಂತ ಅನಿಸಿದ ಕೂಡಲೇನ ಮಾಡ್ಕೊಂಡು ಬಿಡೋದ್ರಿ. ಎಲ್ಲನೂ ನಮ್ಗೆ ಬೇಕಂತ ಏನಿಲ್ಲ, ನಮಗಷ್ಟು ಏನು ಟೇಸ್ಟಿ ಆಗಬೇಕು ಮತ್ತು ಸಿಂಪಲ್ಲಾಗಿರಬೇಕು ಅಷ್ಟೇ ರೀ. ತಿನ್ಬೇಕಂತ ಅನಿಸ್ತು ಅದಿಲ್ಲ ಇದಿಲ್ಲ ಅಂತ ಅನ್ಕೋದಿಲ್ಲ ರೀ. ಏನೇನು ಮನ್ಯಾಗ ಇರ್ತೈತಿ ನೋಡಿ ಅದನ್ನು ಹಾಕಿಬಿಟ್ಟೆ ಚೆಂದಾಗಿ ನೀವು ಖಾರ ಉಪ್ಪು ಹಾಕಿಬಿಟ್ರೆ ಅಂದ್ರೆ ಮಸ್ತಾಗಿಬಿಡ್ತೈತಿ. ಇದಕ್ಕೆ ಜಾಸ್ತಿನ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಸಿ ಶುಂಠಿ ಹಾಕ್ರಿ. ಮನ್ಯಾಗನ ನೀವು ಕುಟ್ಟೋ ಕಲ್ಲಲ್ಲಿ ಕುಟ್ಟಿ ಕಶಿಂಗೆ ಹಾಕ್ರಿ, ಸ್ಮೆಲ್ ಚೆನ್ನಾಗಿ ಬರ್ತೈತಿ. ಪೇಸ್ಟ ಒಂಚೂರು ಹಾಕಿಬಿಟ್ರೆ ಅಷ್ಟೊಂದು ಚಲೋ ಅನ್ಸಂಗಿಲ್ಲ, ನೀವು ಸ್ವಲ್ಪ ಜಾಸ್ತಿನ ಹಾಕ್ರಿ. ಈಗ ನೋಡಿರಿ ನಾನು ಸ್ವಲ್ಪ ಮಾಡಕತ್ತೀನಿ ಕರೆ ಎಷ್ಟ್ಕೊಂಡು ಹಾಕೇನಿ. ಈಗ ನೋಡಿರಿ ಕೆಂಪು ಆಗ್ಯಾವ್ರಿ ಟೊಮೆಟೊ, ಎರಡು ಟೊಮೆಟೊ ಹಾಕೇನಿ ರೀ. ಕಲರ ಚೆನ್ನಾಗಿ ಬರ್ಬೇಕಂದ್ರೆ ಈ ಥರ ಟೊಮೆಟೊ ಸ್ವಲ್ಪ ಹಣ್ಣು ಆದದ್ದು ಕೆಂಪು ಕಲರ್ ಬಂದು ಹಾಕ್ರಿ. ಈಗ ಪೂರ್ತಿ ಇದೇನಾಗಬೇಕು, ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಯಾವ ಥರ ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೋಬೇಕು, ನೀರಿನ ಅಂಶ ಕೂಡ ಎಲ್ಲ ಬಿಡಬೇಕು. ಇದಕ್ಕೆ ಬೇಗ ಸಾಫ್ಟ್ ಆಗ್ಬೇಕಂತಂದ್ರೆ ನಾ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುತ್ತಾ ಇದ್ದೀನಿ. ಉಪ್ಪು ಹಾಕ್ತಂದ್ರೆ ಬೇಗನೆ ಸಾಫ್ಟಾಗಿ ಟೊಮೆಟೊ ಆಗ ನೀರಿನ ಅಂಶ ಅದು ಎಲ್ಲ ಬಿಟ್ಟು ಬಿಡ್ತೈತಿ. ನೋಡಿರಿ ಎಣ್ಣೆ ಯಾವ ಥರ ಬಿಟ್ಟೈತ್ರಿ. ಈ ಥರ ಆಗೋವರೆಗೂ ನೀವು ಇಷ್ಟು ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಎಲ್ಲ ಮಸಾಲೆ ಹಾಕೋದ್ರಿ. ಏನೇನು ಹಾಕೇನಂತ ಹೇಳ್ತೀನಿ ನೋಡಿರಿ. ಅರ್ಶಿನ ಪುಡಿ, ಸಾಂಬಾರು ಪೌಡ್ರು ಒಂದು ಸ್ವಲ್ಪ ಹಾಕೇನಿ ರೀ. ಮತ್ತು ಮನ್ಯಾಗ ಮತ್ತೊಂದು ತಯಾರು ಮಾಡಿದ ಮಸಾಲೆ ಪೌಡ್ರ್ ಹಾಕೇನಿ ರೀ. ಆಗ ರೆಡ್ ಚಿಲ್ಲಿ ಪೌಡ್ರು ಮತ್ತು ಅಚ್ಚ ಖಾರದ ಪುಡಿ. ನಿಮ್ಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ನೀವು ನೋಡ್ಕೊಂಡು ಹಾಕ್ರಿ. ಇಲ್ಲಿ ನಿಮ್ಗೆ ಮಸಾಲೆ ಎಷ್ಟು ಮನ್ಯಾಗ ಏನೇನು ನೀವು ಸರ್ ಮಸಾಲೆ ಗುರ್ತಾರೋ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೋದ್ರಿ, ಸ್ಪೈಸಿ ಆಗ್ತೈತಿ ಮತ್ತು ಟೇಸ್ಟ್ ಕೂಡ ಮಸ್ತ್ ಬರ್ತೈತಿ. ಇವಾಗ ಲಾಸ್ಟಿಗೆ ಒಂದು ಒಂದರಿಂದ ಒಂದೂವರೆ ಸ್ಪೂನ್ ಆಗುವಷ್ಟು ರೀ ಸಣ್ಣ ಸ್ಪೂನ್ಲೆ ಪಾವ್ ಭಾಜಿ ಮಸಾಲ ಸಿಗ್ತೈತೆ ರೀ. ಅದೇನು ಐದು ರೂಪಾಯಿಗೂ ಸಿಗ್ತೈತಿ, ಹತ್ತು ರೂಪಾಯಿಗೂ ಸಿಗ್ತೈತಿ. ನೀವು ಪಾವ್ ಭಾಜಿ ಮಸಾಲ ಬೇಕಂತಂದ್ರೆ ಹೇರ ಸಾಕು ಅಂಗಡ್ಯಾಗ ಕೊಡ್ತಾರೆ ರೀ, ಅದನ್ನ ಹಾಕ್ಬೇಕು ರೀ ಮೇನ. ನೀವು ಮನ್ಯಾಗ ಕೂಡ ತಯಾರು ಮಾಡಿ ಹಾಕ್ತಾರೆ ರೀ. ಅಷ್ಟೆಲ್ಲ ಯಾಕೆ ಕಷ್ಟ ತಗೋದ್ರಿ, ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ರೆ ಬರ್ತೈತೆ ರೀ. ಒಂದು ಒಂದೂವರೆ ಸ್ಪೂನ್ ಅಷ್ಟು ಆಗುವಷ್ಟು ಹಾಕೇನಿ ರೀ. ನೋಡಿರಿ ಕಲರ್ ಕೂಡ ಎಷ್ಟು ಮಸ್ತ್ ಬತ್ತು. ಒಂದು ಸ್ವಲ್ಪ ಕಲರ್ ಬರ್ಬೇಕಂದ್ರೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಇರ್ತೈತ್ರಲ್ಲ, ಅದನ್ನು ಒಂದು ಸ್ವಲ್ಪ ಹಾಕೋದ್ರಿ. ಕಲರ್ ಗಿಲರ್ ಅದು ಏನೋ ಉಪಯೋಗ್ಸಕ್ಕೆ ಹೋಗ್ಬೇಡ್ರಿ. ಏನ ಕಲರ್ ಅದು ಏನೂ ಹಾಕಿಲ್ಲ, ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಹಾಕೇನಿ ರೀ. ಅದು ಕೂಡ ಹತ್ತು ರೂಪಾಯಿ ಪ್ಯಾಕೆಟ್ ಸಿಗ್ತೈತೆ ರೀ. ಇವಾಗ ನೋಡ್ರಿ ಚಂದ ಈ ಥರ ಸ್ಪೂನ್ಲೆ ಮಿಕ್ಸ್ ಮಾಡ್ಕೊಂಡೇನಿ ರೀ. ಎಲ್ಲ ತರಕಾರಿ ಎಲ್ಲ ಫುಲ್ ಸ್ಮ್ಯಾಶ್ ಆಗೈತೆ. ಹಂಗಾದ್ರು ಇದೆಲ್ಲ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಇಷ್ಟೇ ರೀ, ಏನು ಭಾಳ ಹತ್ತಂಗಿಲ್ಲ. ಜಸ್ಟ್ ತರಕಾರಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀವು ಕುಕ್ಕರ್ದಾಗ ಸೀಟಿ ಮಾಡ್ಕೊಂಡ್ಬಿಟ್ರಿ. ಆಮೇಲೆ ಒಗ್ಗರಣೆ ಹಾಕಿರಂದ್ರೆ ಮುಗೀತ್ರಿ, ಪಾವ್ ಭಾಜಿ ಮಸಾಲ ರೆಡಿ ಆಗ್ತೈತಿ.
ಇವಾಗ ನೋಡಿರಿ ಎಷ್ಟು ಈ ಥರ ಆಗಬೇಕು, ಭಾಳ ತಿಳು ಎಲ್ಲ ಮಾಡ್ಕೋದಿಲ್ಲ ರೀ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ನಾನು ತುಪ್ಪ ಹಾಕ್ತಾಯಿದ್ದೀನಿ. ಆಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಒಂದರ ಒಂದು ನಿಮಿಷ ಚೆನ್ನಾಗಿ ಕುದಿಲ್ರಿ. ಕೆಲವೊಬ್ಬರ ತರಕಾರಿ ಕುದಿಸ್ಬಿಟ್ಟು ತೆಗೆದಿಟ್ಟು ಮತ್ತು ಸ್ಮ್ಯಾಶ್ ಮಾಡಿ ಅದಕ್ಕೆ ನೀರು ಹಾಕಿ ಆ ಥರ ಏನು ಮಾಡ್ಕೋದಿರ್ರಿ. ಸ್ವಲ್ಪ ನೀರು ಹಾಕಿ ಎಲ್ಲ ತರಕಾರಿ ಹಾಕಿಬಿಟ್ಟು ಕುದಿಸಿರಂದ್ರೆ ಮುಗೀತ್ರಿ. ಅದ ನೀರು ಹಾಕಿಬಿಟ್ರಂದ್ರೆ ಇನ್ನೂ ಟೇಸ್ಟ್ ಚಲೋನ ಬರ್ತೈತಿ. ಇವಾಗ ಪಾವು ವಡಾಪಾವ್ ಆಗಿರ್ಬೋದು, ಪಾವು ಭಾಜಿ ಮಾಡಕ್ಕೆ ಬನ್ ಕೊಡ್ರಂದ್ರೆ ಕೊಡ್ತಾರೆ ಬೇಕ್ರಿಯಾಗ ರೀ. ನಡುವೆ ಸೆಂಟ್ರದಾಗ ಕಟ್ ಮಾಡೇನಿ ರೀ. ಇದಕ್ಕೆ ನಾ ಏನು ಭಾಳ ಮಸಾಲೆ ಅದೆಲ್ಲ ಹಾಕಿ ಚೆನ್ನಾಗಿ ಎಲ್ಲ ಇದು ಮಾಡ್ತಾಯಿಲ್ಲ. ಯಾಕಂದ್ರೆ ಖಾರ ಅಷ್ಟೊಂದು ಸಣ್ಣ ಹುಡುಗಿ ಬೇರೆದಾಳರ್ಲೆ ಖಾರ ಎಷ್ಟು ತಿನ್ನಂಗಿಲ್ಲ. ನೀವು ಇಲ್ಲೇ ಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕಿರಿ, ನಿಮ್ಗೆ ಎಷ್ಟು ಬೇಕಾಟ ಒಂದು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಇಲ್ಲೇ ಇದ್ರೊಳಗೆ ನೀವು ಒಂದು ಸ್ವಲ್ಪ ಖಾರ ಉಪ್ಪು ಅದು ಹಾಕಿಬಿಟ್ರೆ ಭೀ ನಡಿತೈತ್ರಿ. ನಾಟ ಸಿಂಪಲ್ ಏನಿಲ್ಲ, ತುಪ್ಪ ಹಚ್ಚಿ ಬನ್ ಬೇಯಿಸ್ಕೋತೇನೆ ರೀ. ಯಾಕಂದ್ರೆ ಪಾವು ಭಾಜಿ ಮಸಾಲ ಭೀ ಕೂಡ ಖಾರ, ಇದು ಖಾರ, ಸಣ್ಣ ಮಕ್ಳದ್ದು ಅಂದ್ರೆ ತಿನ್ನಂಗಿಲ್ಲ ರೀ. ನಿಮ್ಗೆ ಬೇಕಾತಂದ್ರೆ ಯಾರಾದರೂ ಖಾರ ಜಾಸ್ತಿ ತಿನ್ನೋರು ಮತ್ತೊಂಚೂರು ಉಪ್ಪು ಒಂದು ಸ್ವಲ್ಪ ಮಸಾಲೆ ಅದು ಹಾಕಿ ಚಂದ ಬನ್ ಫ್ರೈ ಮಾಡ್ಕೊರಿ. ಈಗ ನೋಡಿರಿ ನಾನು ಇಡ್ತಾ ಇದ್ದೀನಿ. ಎರಡೂ ಕಡೆ ಒಂದು ಸ್ವಲ್ಪ ಸ್ವಲ್ಪ ಹಚ್ಬಿಟ್ಟು ಸ್ವಲ್ಪ ಗರಮ್ ಆಗಬೇಕು, ಹಾಗೆ ಒಂದು ಸ್ವಲ್ಪ ಕುರ್ಕುರ್ ಟೈಪ್ ಆಗಬೇಕು. ಬನ್ ಭಾಳ ಮೆತ್ತಗಿರ್ತಾವ್ರಲ್ಲೇ. ಇಲ್ಲಿ ಯಾವ ಬನ್ ಆದ್ರೆ ಭೀ ನಡೀತೈತ್ರಿ. ನಿಮ್ಗೆ ಯಾವ ಇಷ್ಟ ಅವು ತೊಗೊಂಡು ಬರ್ರಿ ಬನ್ನ. ನೋಡಿರಿ ಈ ಥರ ಮಾಡ್ಕೊಂಬಿಟ್ರೆ ಮುಗೀತ್ರಿ. ನನಗಂತೂ ಭಾಳ ಇಷ್ಟ ಆಯ್ತು ರೀ. ನಾನು ಮಾಡಿರ್ತೀನಿ ಅವಾಗ ಅವಾಗ, ಬಟ್ ನಂಗೆ ವಿಡಿಯೋ ಮಾಡೋದಂದ್ರೆ ದೊಡ್ಡ ಕಷ್ಟ ಆಗಿಬಿಡ್ತೈತಿ. ಏನಾದರೂ ಆಗಲಿ ಒಂದು ಸಲ ತೋರಿಸ್ಬೇಕಂಥೇಳಿ ಮಾಡೇ ಬಿಟ್ಟೇನಿ ರೀ ವಿಡಿಯೋ. ಎರಡೂ ನೋಡಿರಿ ಈ ಥರ ಎಲ್ಲ ರೆಡಿ ಮಾಡ್ಕೊಂಡ್ರೆ ಮುಗೀತ್ರಿ. ಸ್ವಲ್ಪ ಗರಮ್ ಆಗಬೇಕು. ಗರಮ್ ಆಯ್ತಂದ್ರೆ ಬಿಸಿ ಆಗ್ತಾವ್ರಿ. ಒಂದು ಅಷ್ಟೇ ಒಂದು ಸ್ವಲ್ಪ ಗ್ಯಾಸ್ ಸಣ್ಣ ಇಟ್ಟು ಚಂದಂಗೆ ಬೇಯ್ಸ್ಕೊಂಡು ಬಿಡ್ರಿ. ನಿಮ್ಗೆ ಹೆಂಗೆ ಅನಿಸ್ತತೆ ಹೇಳ್ರಿ. ನೋಡಿರಿ ಫೈನಲಿ ಆಗಿ ಈ ಥರ ಅದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈರುಳ್ಳಿ ಇಟ್ಕೋರಿ, ಆಗ ಲಿಂಬು ಕೂಡ ತೊಗೋರಿ. ಮೇಲ್ಗಡೆ ಲಿಂಬು ಹಿಂಡಿಬಿಟ್ಟು ತಿಂದ್ರಿ ಅಂದ್ರೆ ಮಸ್ತ್ ಪಕ್ಕಿ ಆಗ್ತೈತೆ ರೀ. ಹೆಂಗೆ ಅನಿಸ್ತಂತ ಹೇಳಿ. ತುಂಬ ಸಿಂಪಲಾಗಿ ಮಾಡಿ ತೋರ್ಸೀನಿ ರೀ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಒಂದು ಲೈಕ್ ಮಾಡಿರಿ. ನೀವು ಸಪೋರ್ಟ್ ಜಾಸ್ತಿ ಮಾಡ್ರಿ ಅಂದ್ರೆ ನಾನು ಇನ್ನೂ ಜಾಸ್ತಿ ರೆಸಿಪಿಗಳನ್ನು ತೋರಿಸ್ತೀನಿ ರೀ. ಬರ್ರಿ ಎಲ್ಲರೂ ತಿನ್ನೋಣ್ರಿ. ಬಾಯ್ ಬಾಯ್.